ವೀಣಾ.
ಓಕೆ ಅನಿಲ್, ಕುಟುಂಬದಲ್ಲಿ ಈಗ ಅಮ್ಮ ಮಗಳ ಬಗ್ಗೆ ಹೇಳೋದಾದ್ರೆ ಇವ್ರು ಕುಂಭಮೇಳಕ್ಕೆ ಹೋಗ್ತೀನಿ ಅಂತ ಅಂದಾಗ ಇಡೀ ಕುಟುಂಬದಲ್ಲಿ ಒಂದು ಖುಷಿ ಇರುತ್ತೆ, ಎಲ್ರಿಗೂ ಆ ಭಾಗ್ಯ ಸಿಗೋದಿಲ್ಲ, ನೀವು ಹೋಗ್ತಾ ಇದ್ದೀರಿ ಮಹಾಕುಂಭ ಮೇಳಕ್ಕೆ ಅಂತ. ಆದ್ರೆ ಇಂಥದೊಂದು ದುರಂತ ನಡೆದು ಹೋಗಿದೆ. ಈಗ ಆ ಟ್ರಾವೆಲ್ ಏಜೆನ್ಸಿಯಿಂದ ಹೋದ್ರಲ್ಲ, ಎಷ್ಟು ಜನ ಹೋಗಿದ್ರು ಆ ಟ್ರಾವೆಲ್ ಏಜೆನ್ಸಿಯಿಂದ? ಈಗ ವಾಪಸ್ ಏನ್ ಬರ್ತಾ ಇದ್ದಾರೆ? ಸೊ ಅವರಲ್ಲಿ ಯಾರಾದ್ರೂ ಗಾಯಾಳುಗಳಿದ್ರಾ ಹೇಗೆ? ಎಷ್ಟು ಅವ್ರು ಯಾವಾಗ ಬರ್ತಿದ್ದಾರೆ? ಜೊತೆಗೆ ಅವರೇ ಪ್ರತ್ಯಕ್ಷದರ್ಶಿಗಳು, ಈ ಘಟನೆ ಬಗ್ಗೆ ಅವ್ರು ಏನ್ ಹೇಳಿದಾರಂತೆ?
ಹೌದು ಶ್ವೇತಾ, ಕುಂಭಮೇಳ ಆರಂಭವಾದಾಗಿಂದ ಬೆಳಗಾವಿಯಿಂದ ಸಾಕಷ್ಟು ಜನರು ಪ್ರಯಾಗ್ರಾಜ್ಗೆ ಪ್ರಯಾಣವನ್ನು ಬೆಳೆಸ್ತಿರುವಂಥದ್ದು. ಆದರೆ Mauni Amavasya ಹಿನ್ನೆಲೆಯಲ್ಲಿ ಒಟ್ಟು 60 ಜನರು ಸಾಯಿರಥ ಟ್ರಾವೆಲ್ಸ್ ಏಜೆನ್ಸಿ ಮೂಲಕ ಪ್ರಯಾಣವನ್ನು ಬೆಳೆಸಿದ್ರು. ಅದರಲ್ಲೂ ವಡಗಾವಿ 13 ಜನರು ಇವರು ಪ್ರತ್ಯೇಕವಾಗಿ ಒಂದು ತಂಡವನ್ನು ಮಾಡಿಕೊಂಡು ಆ ಒಂದು ಸಾಯಿರಥ ಟ್ರಾವೆಲ್ಸ್ನಲ್ಲಿ ಹೋಗಿದ್ರು. 26ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಟ್ರಾವೆಲ್ಸ್ ಬೆಳಗಾವಿಯಿಂದ ಹೊರಟಿತ್ತು. ನಿನ್ನೆ ಬೆಳಗ್ಗೆಯಿಂದ ಕೂಡ ನಿನ್ನೆ ಅಪಘಾತಕ್ಕೂ ಮುನ್ನ ಅವರು ಎಲ್ಲರೂ ಕೂಡ ಕುಟುಂಬಸ್ಥರ ಜೊತೆಗೆ ಮಾತನಾಡಿದ್ರು. ಅಲ್ಲಿರ್ತಕ್ಕಂಥ ವ್ಯವಸ್ಥೆ ಬಗ್ಗೆ ಹಾಡಿ ಹೊಗಳಿದ್ರು. ಇಲ್ಲಿ ಇಂಥ ಅದ್ಭುತ ಕ್ಷಣ ನೋಡೋದೇ ಒಂದು ಭಾಗ್ಯ ಅನ್ನುವಂತಹ ಮಾಹಿತಿಯನ್ನು ಕೂಡ ಕುಟುಂಬಸ್ಥರಿಗೆ ಹಂಚಿಕೊಂಡಿದ್ರು. ಅದ್ರ ಜೊತೆಗೆ ಪ್ರಯಾಗ್ರಾಜ್ಗೆ ಹೋಗಿದ್ದ ಸಂಭ್ರಮವೂ ಕೂಡ ಅವರಲ್ಲಿ ಇತ್ತು. ಆದರೆ ಯಾವಾಗ ನಿನ್ನೆ ಬೆಳಗ್ಗೆ ಕಾಲು ತುಳಿದ ಪ್ರಕರಣ ಆದ ಬಳಿಕ ಅದರಲ್ಲಿ 4 ಮೃತಪಟ್ಟಿರುವಂಥದ್ದು. ಆ ಮೃತಪಟ್ಟವ್ರ ಜೊತೆಗೆ 4 ಗಾಯಗೊಂಡಿದ್ದಾರೆ. ಹೀಗಾಗಿ ಆ 8 ಜನರನ್ನು ಹೊರತುಪಡಿಸಿ ಗಾಯಾಳುಗಳು ಹಾಗೂ ಮೃತಪಟ್ಟವರು ಎಲ್ಲ ಮೃತದೇಹಗಳು ಏರ್ ಲಿಫ್ಟ್ ಆಗ್ತಿರುವಂಥದ್ದು. ಆದರೆ ಇನ್ನುಳಿದ 50ಕ್ಕೂ ಅಧಿಕ ಜನರು ಈಗ ಟ್ರಾವೆಲ್ಸ್ ಮೂಲಕ ಬೆಳಗಾವಿಗೆ ಬರ್ತಿರುವಂಥದ್ದು. ಘಟನೆ ಆದ ಬಳಿಕ ಎಲ್ಲರೂ ಕೂಡ ಆ ಟ್ರಾವೆಲ್ಸ್ ಏಜೆನ್ಸಿ ಸಿಬ್ಬಂದಿ ಉಮೇಶ್ ಹಾಗೂ ಪ್ರವೀಣ್ ಏನಿದ್ದಾರೆ ಅವರು ಇನ್ನು ಮುಂದೆ ಇಂಥ ಅವಘಡ ಆಗೋದು ಬೇಡ ಅಂತೇಳಿ ಎಲ್ಲರನ್ನೂ ಕರೆದುಕೊಂಡು ಒಗ್ಗಟ್ಟು ಮಾಡಿಕೊಂಡು ಈಗ ಅದೇ ಬಸ್ನಲ್ಲಿ ಹತ್ತಿಸಿಕೊಂಡು ಈಗ ರಸ್ತೆ ಮಾರ್ಗವಾಗಿ ಅವರು ಬೆಳಗಾವಿಗೆ ಬರ್ತಿರುವಂಥದ್ದು. ಒಟ್ಟು 60 ಮಂದಿ ಈ ಸಾಯಿರಥ ಟ್ರಾವೆಲ್ಸ್ನಲ್ಲಿ ಹೋಗಿರುವಂಥದ್ದು. ಆದರೆ 500ಕ್ಕೂ ಅಧಿಕ ಜನರು ಕೂಡ ಈಗ ಪ್ರಯಾಗ್ರಾಜ್ನಲ್ಲಿ ಮೌನಿ ಅಮಾವಾಸ್ಯೆಗೆ ಬೆಳಗಾವಿಯಿಂದ ಹೋಗಿದ್ರು ಅನ್ನುವಂತಹ ಮಾಹಿತಿ ಇರುವಂಥದ್ದು. ಕೆಲವೊಂದು ಜನ ವಿಮಾನದಲ್ಲಿ ಹೋದರೆ ಮತ್ತು ಕೆಲವೊಂದು ಜನ ರೈಲ್ವೆಯಲ್ಲಿ ಹೋಗಿದ್ದಾರೆ, ಖಾಸಗಿ ವಾಹನದಲ್ಲಿ ಹೋಗಿದ್ದಾರೆ. ಹೀಗೆ 500ಕ್ಕೂ ಅಧಿಕ ಜನರು ಹೋಗಿದ್ದಾರೆ. ಅವರು ಪ್ರಯಾಗ್ರಾಜ್ನ ಕುಂಭಮೇಳ ಜೊತೆಗೆ ಕಾಶಿ ವಿಶ್ವನಾಥ್ ಹೀಗೆ ಅಲ್ಲಿರ್ತಕ್ಕಂಥ ಉತ್ತರ ಭಾರತದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ದೇವಾಲಯಗಳ ದರ್ಶನ ಮಾಡಿಕೊಂಡು ಬರ್ತಿರುವಂಥದ್ದು. ಘಟನೆಯಲ್ಲಿ 8 ಜನರಿಗೆ ಮಾತ್ರ ಈ ಒಂದು ಅವಘಡಕ್ಕೆ ತುತ್ತಾಗಿರುವಂಥದ್ದು. ಅದರಲ್ಲಿ 4 ಮೃತಪಟ್ಟರೆ ಇನ್ನೂ 4 ಕೂಡ ಗಾಯಗೊಂಡಿರುವಂಥದ್ದು. ಗಾಯಾಳುಗಳು ಕೂಡ ಈಗ ವಿಮಾನದ ಮೂಲಕವೇ ಬೆಳಗಾವಿ ಬರ್ತಿದ್ದಾರೆ ಅಂತೇಳಿ ಸ್ವತಃ ಬೆಳಗಾವಿ DC Mohammed Roshan ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಹಿತಿಯನ್ನು ನೀಡಿರುವಂಥದ್ದು. ಹೀಗಾಗಿ ಉಳಿದಂಥ 50ಕ್ಕೂ ಅಧಿಕ ಜನರು ಟ್ರಾವೆಲ್ಸ್ ಮೂಲಕ ಬಂದರೆ 4 ಗಾಯಾಳುಗಳು ಹಾಗೂ ಮೃತದೇಹಗಳು, 4 ಮೃತದೇಹಗಳು ಈಗ ದೆಹಲಿಯಿಂದ ಬೆಳಗಾವಿಗೆ ವಿಮಾನದ ಮೂಲಕ ಇವತ್ತು ಸಂಜೆಗೆ ಆಗಮಿಸಲಿವೆ. Shweta.
Yes, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.